ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ಪಂಚವಟಿಯಲ್ಲಿ ರಾಮನು ಲಕ್ಷ್ಮಣ ನಿರ್ಮಿತವಾದ ಆಶ್ರಮದಲ್ಲಿ ಸೀತಾಲಕ್ಷ್ಮಣ ಸಹಿತನಾಗಿ ಕೆಲವು ಕಾಲವಿದ್ದುದು ಎಂಬ ಹದಿನೈದನೆಯ ಸರ್ಗಕ್ಕೆ ಸ್ವಾಗತ. ಆಮೇಲೆ ರಾಮನು ಅನೇಕ ಕ್ರೂರ ಮೃಗಗಳಿಂದಲೂ ಸರ್ಪಗಳಿಂದಲೂ ತುಂಬಿದ ಪಂಚವಟಿಯನ್ನು ಸೇರಿ ಲಕ್ಷ್ಮಣನನ್ನು ನೋಡಿ, ವತ್ಸನೆ, ಅಗಸ್ತ್ಯಮುನಿಯು ಹೇಳಿದಂತೆ ನಾವು ಆ ಪ್ರದೇಶವನ್ನು ಸೇರಿಬಿಟ್ಟೆವು. ಇದು ಪುಷ್ಪಿತವಾದ ಕಾಡುಗಳು ಕಾಣುತ್ತಿರುವವು ನೋಡು. ಈ ಪ್ರದೇಶವೇ ಪಂಚವಟಿಯು. ಕಾಡಿನಲ್ಲಿ ಅನುಕೂಲವಾದ ಆಶ್ರಮ ಸ್ಥಳವನ್ನು ಕಂಡುಹಿಡಿಯುವುದರಲ್ಲಿ ನಿನಗೆ ಬಹಳ ಬಳಕೆಯುಂಟಲ್ಲವೇ? ಇಲ್ಲಿ ನಾವು ಯಾವ ಕಡೆಯಲ್ಲಿ ಅನುಕೂಲವಾದ ಆಶ್ರಮವನ್ನು ಮಾಡಿಕೊಳ್ಳಬಹುದು? ಈ ನಾವು ಈಗ ನಿರ್ಣಯಿಸುವ ಸ್ಥಳವು ಸೀತೆಗೂ ನಿನಗೂ ನನಗೂ ಮನಸ್ಸಿಗೆ ಒಪ್ಪುವಂತಿರಬೇಕು. ಈಗ ನಾವು ನಿರ್ಮಿಸುವ ಆಶ್ರಮವು ಕೊಳಕ್ಕೆ ಸಮೀಪವಾಗಿರಬೇಕು. ಈಗ ಕಲ್ಪಿಸುವ ಆಶ್ರಮದ ಸಮೀಪದಲ್ಲಿ ಸುತ್ತಲೂ ರಮಣೀಯವಾದ ತೋಟಗಳಿರಬೇಕು. ಅಲ್ಲಿನ ನೆಲವು ಹಳ್ಳ ತಿಟ್ಟುಗಳಿಲ್ಲದೆ ಅಂದವಾಗಿ ಕಾಣಬೇಕು ಮತ್ತು ಸಮಿತ್ತುಗಳು, ಪುಷ್ಪಗಳು, ದರ್ಭೆಗಳು ಮೊದಲಾದ ಸಾಧನಗಳೆಲ್ಲವೂ ಸಮೀಪದಲ್ಲಿ ಸಿಕ್ಕುವ ಹಾಗಿರಬೇಕು. ಆದುದರಿಂದ ವತ್ಸ ಲಕ್ಷ್ಮಣನೇ, ಇಲ್ಲಿ ಸುತ್ತಲೂ ಕಣ್ಣಿಟ್ಟು ನೋಡಿ ಸರಿಯಾದ ಸ್ಥಳವೊಂದನ್ನು ಕಂಡುಹಿಡಿ ಎಂದನು. ಇದನ್ನು ಕೇಳಿ ಲಕ್ಷ್ಮಣನು ಸೀತೆಯ ಮುಂದೆ ರಾಮನಿಗೆ ಕೈಮುಗಿದು ನಿಂತು, ಅಣ್ಣ, ನೀನು ಈ ಕಾಡಿನಲ್ಲಿ ನೂರು ವರ್ಷಗಳಿದ್ದರೂ ನಾನು ನಿನಗೆ ಪರತಂತ್ರನಾಗಿ ನೀನು ಹೇಳಿದ ಕೆಲಸವನ್ನು ಮಾಡತಕ್ಕವನೇ ಹೊರತು ಯಾವ ವಿಷಯದಲ್ಲಿಯೂ ಸ್ವಾತಂತ್ರ್ಯವನ್ನು ವಹಿಸುವುದಕ್ಕೆ ಶಕ್ತನಲ್ಲ. ನನಗೂ ಅನುಕೂಲವೆಂದು ತೋರಿದ ಸ್ಥಳದಲ್ಲಿಯೇ ಆಶ್ರಮವನ್ನು ಮಾಡಬೇಕೆಂದು ಹೇಳಿದೆಯಲ್ಲವೇ? ಅದಕ್ಕಿಂತಲೂ ನಿನಗನುಕೂಲವಾದ ಸ್ಥಳವನ್ನು ನೀನೇ ನೋಡಿ ಆ ಸ್ಥಳದಲ್ಲಿ ಆಶ್ರಮವನ್ನು ಕಲ್ಪಿಸಬೇಕೆಂದು ನನಗೆ ನಿಯಮಿಸು. ಅದರಂತೆಯೇ ನಾನು ನಡೆಸುವೆನು ಎಂದನು. ಮಹಾತ್ಮನಾದ ಲಕ್ಷ್ಮಣನು ಹೇಳಿದ ಮಾತುಗಳನ್ನು ಕೇಳಿ ರಾಮನು ಸಂತೋಷಿಸಿ ತಾನೇ ಆ ವನದ ಸುತ್ತಲೂ ಕಣ್ಣಿಟ್ಟು ನೋಡಿ ಸಮಸ್ತ ವಿಧದಲ್ಲಿಯೂ ಅನುಕೂಲವಾದ ಸ್ಥಳವೊಂದನ್ನು ನಿರ್ಣಯಿಸಿದನು. ರಮಣೀಯವಾದ ಪ್ರದೇಶದಲ್ಲಿ ಆಶ್ರಮವನ್ನು ಕಟ್ಟಬೇಕೆಂದು ಉದ್ದೇಶಿಸಿ ತನ್ನ ಕೈಯಿಂದ ಲಕ್ಷ್ಮಣನ ಕೈಯನ್ನು ಹಿಡಿದುಕೊಂಡು, ವತ್ಸ ಲಕ್ಷ್ಮಣನೇ, ಅದು ಆ ಸ್ಥಳವು ಹಳ್ಳ ತಿಟ್ಟುಗಳಿಲ್ಲದೆ ಸಮವಾಗಿಯೂ ಇರುವುದು. ಆ ಸ್ಥಳದಲ್ಲಿಯೇ ಯಥಾವಿಧಿಯಾಗಿ ಆಶ್ರಮವನ್ನು ನಿರ್ಮಿಸು.
ಸೂರ್ಯನಂತೆ ಹೊಳೆಯುತ್ತಿರುವ ಸುವಾಸನೆಯುಳ್ಳ ಕಮಲಗಳಿಂದ ತುಂಬಿದ ಅತಿ ರಮಣೀಯವಾದ ಸರೋವರವೊಂದು ಇದು ಸಮೀಪದಲ್ಲಿಯೇ ಕಾಣುತ್ತಿರುವುದು. ಮಹಾತ್ಮನಾದ ಅಗಸ್ತ್ಯ ಮುನಿಯು ಹೇಳಿದಂತೆ ಇದು ಸಮೀಪದಲ್ಲಿಯೇ ಗೋದಾವರಿಯು ಪ್ರವಹಿಸುತ್ತಿರುವುದು. ಆ ನದಿ ತೀರದಲ್ಲಿರುವ ಪುಷ್ಪಿತಗಳಾದ ವೃಕ್ಷ ಸಮೂಹಗಳನ್ನು ನೋಡು. ಅಲ್ಲಲ್ಲಿ ಹಂಸಗಳು, ನೀರುಕೋಳಿಗಳು, ಚಕ್ರವಾಕಗಳು ನೇತ್ರಾನಂದಕರವಾಗಿ ಸಂಚರಿಸುತ್ತಿರುವವು. ಈ ಸ್ಥಳಕ್ಕೆ ಬಹಳ ಸಮೀಪವಾಗಿಯೂ ಬಹಳ ದೂರವಾಗಿಯೂ ಇಲ್ಲದೆ ಪರ್ವತ ಶ್ರೇಣಿಗಳು ಕಾಣುತ್ತಿರುವವು ನೋಡು. ಇದರಲ್ಲಿ ಅನೇಕ ಮೃಗಗಳು ತುಂಬಿರುವವು. ಅಲ್ಲಲ್ಲಿ ನವಿಲುಗಳು ಕೂಗುತ್ತಿರುವವು. ಅಲ್ಲಲ್ಲಿ ಅನೇಕ ಗುಹೆಗಳು ಕಾಣುತ್ತಿರುವವು. ಅದರ ಸುತ್ತಲೂ ಪುಷ್ಪಿತಗಳಾದ ವೃಕ್ಷ ಸಮೂಹಗಳು ತುಂಬಿರುವವು. ಉನ್ನತವಾಗಿಯೂ ಮನೋಹರವಾಗಿಯೂ ಇರುವ ಈ ಪರ್ವತಗಳ ಮೇಲೆ ನಾನಾ ಕಡೆಗಳಲ್ಲಿಯೂ ಬಂಗಾರ, ಬೆಳ್ಳಿ, ತಾಮ್ರ ಮೊದಲಾದ ಬಣ್ಣಗಳುಳ್ಳ ಧಾತು ವಿಶೇಷಗಳು ಕಾಣುತ್ತಿರುವವು. ಇವುಗಳನ್ನು ನೋಡಿದರೆ ಚಿತ್ರ ವಿಚಿತ್ರಗಳಾದ ರೇಖೆಗಳಿಂದ ಅಲಂಕರಿಸಲ್ಪಟ್ಟ ಆನೆಗಳಂತೆ ಕಾಣುವವು. ಮತ್ತು ಈ ಬೆಟ್ಟಗಳನ್ನು ಮೇಲೆ ಬೆಟ್ಟಗಳ ಮೇಲೆ ಮತ್ತಿ, ತಾಳೆ, ಹೊಂಗೆ, ಖರ್ಜೂರ, ಹಲಸು, ಮಾವು, ಕಡವು, ನೇಮಿ, ಹೊನ್ನೆ, ಅಸುಗೆ, ನಿಂಬೆ, ಸಂಪಿಗೆ, ತಿಲಕ, ಕೇದಗೆ ಮುಂತಾದ ಬಗೆ ಬಗೆಯ ವೃಕ್ಷಗಳು ಹೂಗಳಿಂದಲೂ ಶಾಖೆಗಳಿಂದಲೂ ಬಳ್ಳಿಗಳಿಂದಲೂ ಅಲಂಕರಿಸಲ್ಪಟ್ಟು ಅತಿ ಮನೋಹರವಾಗಿ ಕಾಣುತ್ತಿರುವವು. ಮತ್ತು ಇಲ್ಲಿ ಚಂದನ ವೃಕ್ಷಗಳು ತುಂಬಿರುವವು. ವತ್ಸ ಲಕ್ಷ್ಮಣನೇ, ಈ ಸ್ಥಳವೇ ಪವಿತ್ರವಾಗಿಯೂ ಶುಚಿಯಾಗಿಯೂ ಅನೇಕ ಮೃಗಪಕ್ಷಿಗಳಿಂದ ಕೂಡಿದುದಾಗಿಯೂ ಇರುವುದು. ಆದುದರಿಂದ ನಮ್ಮೊಡನೆ ಹಿಂಬಾಲಿಸಿ ಬಂದಿರುವ ಈ ಜಟಾಯುವೆಂಬ ಪಕ್ಷಿಯೊಡನೆ ಕೂಡಿ ಇಲ್ಲಿಯೇ ವಾಸ ಮಾಡುವೆವು ಎಂದನು. ಈ ಮಾತನ್ನು ಕೇಳಿದೊಡನೆ ಲಕ್ಷ್ಮಣನು ಅಲ್ಲಿ ಉತ್ತಮವಾದ ಮತ್ತು ವಿಸ್ತಾರವಾದ ಪರ್ಣಶಾಲೆಯೊಂದನ್ನು ನಿರ್ಮಿಸಿದನು. ಲಕ್ಷ್ಮಣನು ಬಹಳ ಬಲಾಢ್ಯನಾಗಿಯೂ ಕಾರ್ಯದಲ್ಲಿ ಚತುರನಾಗಿಯೂ ಇರುವುದರಿಂದ ಅಲ್ಲಿನ ಕ ನೆಲವನ್ನು ಅಗೆದು ಮೃದುವಾಗಿ ಮಾಡಿ ಬಲವಾದ ಕಂಬಗಳನ್ನು ನೆಟ್ಟು ಆ ಕಂಬಗಳ ಮೇಲೆ ಬಿದಿರಿನ ತೊಲೆಗಳನ್ನೆತ್ತಿ ಅದರ ಉಭಯ ಪಾರ್ಶ್ವಗಳಲ್ಲಿಯೂ ಬನ್ನಿ ಮರದ ಕೊಂಬೆಗಳನ್ನು ಬೀಸಿ ಬಲವಾದ ಹಗ್ಗಗಳಿಂದ ಕಟ್ಟಿ ದರ್ಬೆ, ನೊದೆ ಮತ್ತು ಬೇರೆ ಬೇರೆ ಮರದೆಲೆಗಳು ಮುಂತಾದವುಗಳನ್ನೆಲ್ಲ ಹೊದಿಸಿ ಅಲ್ಲಿನ ನೆಲವನ್ನು ಸಮವಾಗಿ ಮಾಡಿ ನಿಮಿಷ ಮಾತ್ರದಲ್ಲಿ ಆ ಆಶ್ರಮ ಕಾರ್ಯವೆಲ್ಲವನ್ನು ಅತಿ ಮನೋಹರವಾಗಿರುವಂತೆ ಮಾಡಿಬಿಟ್ಟನು. ಹೀಗೆ ರಾಮನ ವಾಸಕ್ಕಾಗಿ ಅತ್ಯುತ್ತಮವಾದ ಆಶ್ರಮವನ್ನು ಕಟ್ಟಿದ ಮೇಲೆ ಲಕ್ಷ್ಮಣನು ಗೋದಾವರಿ ನದಿಗೆ ಹೋಗಿ ಸ್ನಾನ ಮಾಡಿ ತಾವರೆ ಹೂಗಳನ್ನು ಹಣ್ಣುಗಳನ್ನು ಸಂಗ್ರಹಿಸಿ ತಂದನು.
ಆಮೇಲೆ ಆ ಹೊಸ ಆಶ್ರಮಕ್ಕೆ ಮಾಡಬೇಕಾದ ಪುಷ್ಪ ಬಲಿ ಮುಂತಾದ ಶಾಂತಿ ಕರ್ಮಗಳನ್ನು ಯಥೋಕ್ತವಾಗಿ ನಡೆಸಿ ರಾಮನನ್ನು ಕರೆತಂದು ತೋರಿಸಿದನು. ರಾಮನು ಸೀತಾ ಸಮೇತನಾಗಿ ಬಂದು ಲಕ್ಷ್ಮಣ ನಿರ್ಮಿತವಾದ ಪರ್ಣಶಾಲೆಯನ್ನು ನೋಡಿ ಬಹಳ ಸಂತೋಷಪಟ್ಟು ಆ ಲಕ್ಷ್ಮಣನನ್ನು ಎರಡು ತೋಳುಗಳಿಂದಲೂ ಬಿಗಿಯಾಗಿ ಅಪ್ಪಿಕೊಂಡು ಅತಿ ಪ್ರೀತಿಯನ್ನು ತೋರಿಸುತ್ತಾ ತನ್ನ ಸಂತೋಷವನ್ನು ತಡೆಯಲಾರದೆ, ವತ್ಸನೆ, ನನಗೆ ಪರಮ ಸಂತೋಷವಾಯಿತು. ಈ ನಿನ್ನ ಸಾಹಸಕ್ಕೆ ನಿನಗೆ ನಾನು ಯಾವ ಪ್ರತ್ಯುಪಕಾರವನ್ನು ಮಾಡಲಿ? ಇದು ಅದಕ್ಕೆ ಪ್ರತಿಫಲವಾಗಿ ನಿನ್ನನ್ನು ಆಲಂಗಿಸಿಕೊಳ್ಳುವೆನು. ನನ್ನ ಮನೋಭಿಪ್ರಾಯವನ್ನು ತಿಳಿದು ನನಗೆ ಮಾಡಬೇಕಾದ ಕಾರ್ಯಗಳನ್ನು ಪರ್ಯಾಲೋಚಿಸಿ ಧರ್ಮವನ್ನು ತಿಳಿದು ನಡೆಯುತ್ತಿರುವ ನಿನ್ನಂತಹ ಸತ್ಪುತ್ರನನ್ನು ಪಡೆದಿರುವುದರಿಂದ ಈಗ ನನ್ನ ತಂದೆಯಾದ ದಶರಥನು ಇನ್ನೂ ಸಾಯದೆ ಬದುಕಿರುವನೆಂದೇ ಎಣಿಸಬೇಕಾಗಿದೆ ಎಂದನು. ಆಮೇಲೆ ರಾಮನು ಫಲಸಮೃದ್ಧವಾದ ಆ ಪ್ರದೇಶದಲ್ಲಿಯೇ ಸುಖವಾಗಿ ವಾಸ ಮಾಡುತ್ತಿದ್ದನು. ಹೀಗೆ ರಾಮನು ಅಲ್ಲಿ ಸೀತಾ ಲಕ್ಷ್ಮಣರಿಬ್ಬರಿಂದಲೂ ಕಾಲಕಾಲಕ್ಕೆ ಉಪಚರಿಸಲ್ಪಡುತ್ತಿರುವವನಾಗಿ ದೇವಲೋಕದಲ್ಲಿ ದೇವೇಂದ್ರನು ಹೇಗೂ ಹಾಗೆ ಅಲ್ಲಿಯೇ ಕೆಲವು ಕಾಲದವರೆಗೆ ಸುಖದಿಂದ ಇದ್ದನು. ಇಲ್ಲಿಗೆ ಹದಿನೈದನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.